ವ್ಯಕ್ತಿಗೆ ಹೆಣದಂತೆ ಅಲಂಕಾರ ಮಾಡಿ ಮೆರವಣಿಗೆ, ಅದ್ದೂರಿ ಹಬ್ಬ ಆಚರಣೆ, ಬಣ್ಣಗಳ ಸಿಂಚನ, ಹೃದಯಗಳ ಸಂಗಮ, ಹೋಳಿ ಹಬ್ಬದ ಹರ್ಷೋಲ್ಲಾಸ. ಹೋಳಿ ಹಬ್ಬದ ಆಚರಣೆಯ ಮರುದಿನ ಬೆಳಗಿನ ಜಾವ indi ತಾಲೂಕಿನ ಶಿರಗೂರ ಗ್ರಾಮದಲ್ಲಿ ಬಣ್ಣದ ಹಬ್ಬ ಜೋರಾಗಿತ್ತು. ಗ್ರಾಮದ ಹಿರಿಯ ಜೀವಿಯಾದ ರಾಜ್ಯ ಹಿರೇಮಠ್ ಎಂಬಾತನಿಗೆ ಹೆಣದಂತೆ ಅಲಂಕಾರ ಮಾಡಿ ಗ್ರಾಮಸ್ಥರು ಅಳಲು ತೊಡಗುವ ಮೂಲಕ ಬಣ್ಣದ ಹಬ್ಬ ಅದ್ಧೂರಿ ಸಂಭ್ರಮದಿಂದ ಆಚರಿಸಿದರು. ಮೃತದೇಹದಂತೆ ಸಿಂಗರಿಸಿದ ವ್ಯಕ್ತಿಯನ್ನು ಪಿಕಪ್ ವಾಹನದ ಮೇಲೆ ದಾರಿಯುದ್ದಕ್ಕೂ ಮೆರವಣಿಗೆ ಮಾಡುತ್ತಾ ಹಲಿಗೆ, ಡೊಳ್ಳು, ತಾಳ, ನಾದಸ್ವರ ವಾದ್ಯಗಳಿಂದ ಜನಜಂಗುಳಿ ಕೂಡಿದ್ದು ಉತ್ಸಾಹದ ವಾತಾವರಣ ನಿರ್ಮಾಣಗೊಂಡಿತು. ಮಹಿಳೆಯರು, ಯುವಕರು ಸೇರಿ ಗೀತೆಗಳು, ಭಜನೆಗಳು ಮತ್ತು ನೃತ್ಯ ಮಾಡುತ್ತಾ ಬಣ್ಣಗಳ ಮಧ್ಯ ಹಾಸ್ಯವಾಡುತ್ತಾ ಪರಸ್ಪರ ಬಣ್ಣ ಎರಚುತ್ತಾ ಸ್ನೇಹ ಪ್ರೀತಿಯೊಂದಿಗೆ ಕುಣಿದು ಕುಪ್ಪಳಿಸಿದರು. ಗ್ರಾಮಸ್ಥರು ತಮ್ಮ ಸ್ನೇಹಿತರ ಮನೆಗಳಿಗೆ ನುಗ್ಗಿ ಗುಲಾಲ್ ಬಣ್ಣದ ಪುಡಿ, ರಂಗಿನ ನೀರು ಎರಚುತ್ತಾ ಪಿಚಾರಿ ಹಿಡಿದು ನೀರು ಮತ್ತು ಬಣ್ಣಗಳನ್ನು ಸಿಂಪಡಿಸಿದರು. ಎಲ್ಲರ ಮನಸ್ಸಿನಲ್ಲಿರುವ ದ್ವೇಷವನ್ನ ಬಿಟ್ಟು ಒಗ್ಗಟ್ಟಿನಿಂದ ಹಬ್ಬವನ್ನು ಅದ್ಧೂರಿ ಸಂಭ್ರಮದಿಂದ ಆಚರಣೆ ಮಾಡಿದರು. ಮುಗಿದ ನಂತರ ಗ್ರಾಮಸ್ಥರು ಒಟ್ಟಾಗಿ ಕುಳಿತು ಹಬ್ಬದ ಸವಿ ನೆನಪುಗಳನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಮಾಜಿ ಸದಸ್ಯ ಭೀಮಾಶಂಕರ್ ನಾಯ್ಕೋಡಿ, ಮಲ್ಲಿಕಾರ್ಜುನ್ ಬಿರಾದಾರ್, ಅನಿಲ್ ಗೌಡ ಪಾಟೀಲ್, ಅರ್ಜುನ್ ಪೂಜಾರಿ, ಮೈಬೂ ಶೇಖ್, ಪೂಜಪ್ಪ ಮನವಿ, ಮೋನಪ್ಪ ಬಡಿಗೇರ್, ರಂಜಾನ್ ಶೇಖ್, ಕಲ್ಲಯ್ಯ ಹಿರೇಮಠ್, ಗಜಾನಂದ ಕರಜಗಿ, ಲಕ್ಷ್ಮೀಪುತ್ರ ನವದಗಿ, ಸಿದ್ದರಾಯ್ ಬಡಿಗೇರ್ ಮತ್ತು ಭೀಮಾಶಂಕರ್ ಪೂಜಾರಿ, ಯುವರಾಜ್ ಬಿರಾದಾರ್, ಶ್ರೀಶೈಲ್ ನವದಗಿ, ಪುಂಡಪ್ಪ ಅಪ್ತಾಗಿರಿ, ಸಂಜು ಬನಸೋಡಿ, ಗ್ರಾಮ ಪಂಚಾಯಿತಿ ಸದಸ್ಯರು ರಾಜಶೇಖರ್ ಸಿಂಧಿ ಹಾಗೂ ಗ್ರಾಮಸ್ಥರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಯಾರು 1 ರೂಪಾಯಿ ಬಿಡ್ತಿತ್ತಲ್ಲ ಯಪ್ಪ, ಎಂತ ಯಪ್ಪ ನಿನಗಿದು, ನಮಗೆಲ್ಲ ಬಯಲಾಗ ಕುಂದ್ರಸ ಅಂಟಲ್ಲ ಯಪ್ಪ. ಊರನ ಮಂದಿ.
ನಿನ್ನ ಗಂಟೆ ಯಾರು ತಂದು ಕೊಡೋಲ್ಲ ನಿನ್ನ ಮನೆಗಾರ ಕೊಡುವ ರಾಜ. ಇನ್ನು ಎತ್ತಿನ ಸಾವಿರ ರಾಜ ಅಲ್ಲಿ ಕಾರ್ ಮಾಡ್ಕೊಂಡು ಹೊಂಟಾರ ನೋಡ ನನ್ನ ರಾಜ. ನಿನ್ನ ಮಂದಿ ಮಕ್ಕಳೆಲ್ಲ ಬರೋ ಬಂದು ಬಂದ ಅಪ್ಪ. ನೀ ದ್ರಾಕ್ಷಿ ಮನಿ ತಂದು ಕೊಂಡಾರ ಯಾರಿಗೆ ತಿಂದಿಲ್ಲ ನನ್ನ ರಾಜ. ಒಬ್ಬರಿಗೆ ಮುಗಿದು ತಿಂತಿಲ್ಲ ನನ್ನ ರಾಜ. ಗಪ್ಚಿಪಾಯಿ ಮನೆ ಕಪ್ಪ ರಾಜ. ಹೆಂಗ್ ಮಾಡಿ ನಿಮ್ದೇನು ಏನಿಲ್ಲ ಮುಂದೆ ಏನಾರ ಯಾವ ರಾಜ.
ನೀವು ಅದಕ್ಕೆ ಫೋನ್ ಮಾಡಿದ್ರಿ ಏನು? ಯಾವಾಗ ನಾ ಫೋನ್ ಮನ್ಯಾಗ ಇಟ್ಟು ಹೋಗಿದ್ ಬರ್ರಿ. ಗುರುಗಳಿಗೆಲ್ಲ
ನಾಳೆ ಪೇಪರ್ದಾಗ ಹಾಕ್ಸ್ಬೇಕು ನ್ಯೂಸ್.
ಇಲ್ರಿ, ನಾ ಮನ್ಯಾಗಿಟ್ಟು ಹೊರಗೆ ಹೋಗಿದ್ದೀರಿ.
ಇರ್ಲಿ ಇರ್ಲಿ.
ಏ, ಅವ ಹೇಳ್ಸ್ಕೊರಿ.